ಹೇರ್ ಫಾಲ್ ಅನ್ನೋ ಅಂಥದ್ದು it's a common problem ಆಗೋಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್
ಸೊ ಹೇರ್ ಫಾಲ್ ನಮಗೆ ಡಿಫ್ರೆಂಟ್ ರೀಸನ್ಸ್ ಇಂದ ಬರುತ್ತೆ. ಅಂದ್ರೆ ಕೆಲವೊಂದ್ಸಲ ನಮ್ಮ ಲೈಫ್ ಸ್ಟೈಲ್ ಇಂದ ಇರ್ಬೋದು, ಸ್ಲೀಪ್ ಪ್ಯಾಟರ್ನ್ ಇಂದ ಇರ್ಬೋದು, ಅಥವಾ ವರ್ಕ್ ಸ್ಟ್ರೆಸ್ ಇಂದ, ಸ್ಟಡಿ ಸ್ಟ್ರೆಸ್ ಇಂದ, ಈ ತರ ಡಿಫ್ರೆಂಟ್ ಟೈಪ್ ಆಫ್ ರೀಸನ್ಸ್ ಇಂದ ನಮಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ.
ಹ್ಮ್
ಸೊ ಗ್ರಾಜುಯಲಿ ಹೇರ್ ಫಾಲ್ ಆಗ್ತಾ ಆಗ್ತಾ ಏನಾಗುತ್ತೆ, ಹೇರ್ ಥಿನ್ನಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಹೇರ್ ಥಿನ್ನಿಂಗ್ ಆದ್ಮೇಲೆ ಬಟ್ ವಾಲ್ಯೂಮ್ ಬೇಕು. Then ಅದು ಹೇಗೆ, ಯಾಕೆ ಹೇರ್ ಫಾಲ್ ಆದ್ಮೇಲೆ ಆ ಜಾಗ ಏನಿರುತ್ತೆ ಕ್ಲೋಸ್ ಆಗ್ಬಿಟ್ಟಿರುತ್ತೆ, ಫಾಲಿಕಲ್ ಒಳಗಡೆ ಇರುತ್ತೆ, ರೂಟ್ ಇರುತ್ತೆ, ಮತ್ತೆ ಟಾಪಿಕಲಿ ಅದು ಡೋರ್ ಕ್ಲೋಸ್ಡ್ ಹೌದು, ಒಳಗಡೆ ಇರುತ್ತೆ.
ಹ್ಮ್ ಹ್ಮ್ ಹಾ ಹಾ ಇರುತ್ತೆ, ರೂಟ್ ಇರುತ್ತೆ, ಹಾ ಕ್ಲೋಸ್ ಆಗ್ಬಿಟ್ಟಿರುತ್ತೆ, ಬಟ್ ಒಳಗಡೆ ಇರುತ್ತೆ, ಆಚೆ ಬರೋಕ್ ಕಾಯ್ತಾ ಇರುತ್ತೆ.
ಹೌದು.
ಹಾ
ಸೊ ಅದಕ್ಕೆ ಏನ್ ಮಾಡ್ಬೇಕು ನಾವು ಇವಾಗ, ನಾವ್ ಹೇಗೆ ಬದುಕ್ಬೇಕು ಅಂದ್ರೆ ಮೂರೊತ್ತು ಆಹಾರ ತಗೊಳ್ತೀವೋ ಅದೇ ತರ ಕೂದಲು ಬದುಕ್ಬೇಕು ಅಂದ್ರೂ ಅದಕ್ಕೂ ಬೇಕಾದಂತ ಫುಡ್ ನಾವು ಕೊಡ್ಬೇಕು.
ಹಾ ಹ್ಮ್ ಹ್ಮ್ ಆಹಾರಗಳು ಕೊಡ್ಬೇಕು.
ಹೌದು. ಸೊ ಇವಾಗ ಅದು ಯಾವ ಲೆವೆಲ್ ಅಲ್ಲಿ ಇದೆ ಅಂದ್ರೆ ನಾನು ಹುಟ್ಟಕ್ ರೆಡಿ ಆಗಿದ್ದೀನಿ ಅನ್ನೋ ಸ್ಟೇಜ್ ಅಲ್ಲಿ ಬ್ಲಾಕ್ ಆಗ್ಬಿಟ್ಟಿರತ್ತೆ.
ಹಾ ಹಾ ಹ್ಮ್ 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 ಓಕೆ.
ಸೊ ನಮ್ಮಲ್ಲಿ ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಂದ್ರೆ, ಅವರು ಬಂದಂತ ಸಂದರ್ಭದಲ್ಲಿ ಫಸ್ಟ್ ನಾವು ಅವ್ರದ್ದು ಲೈಫ್ ಸ್ಟೈಲ್ ಹಿಸ್ಟ್ರಿ ತಗೊಳ್ತೀವಿ.
ಹ್ಮ್
Then any medical histories ಇದ್ರೆ, ಕೆಲವೊಬ್ಬರಿಗೆ ಮೆಡಿಕೇಶನ್ ಇಂದ ಕೂಡ ಈ ಪ್ರಾಬ್ಲಮ್ ಆಗಿರುವಂತ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಹಿಸ್ಟ್ರಿನ ತಗೊಳ್ತೀವಿ.
ಹ್ಮ್
ಅದೆಲ್ಲ ತಿಳ್ಕೊಂಡು ಮತ್ತೆ ಅವರಿಗೆ ಯಾವ ಥರದ ಟ್ರೀಟ್ಮೆಂಟ್ ಸೂಕ್ತ. ಅದರಲ್ಲಿ ನಾವು ಬೇಸಿಂದ ಕೆಲವೊಂದ್ಸಲ ಡ್ಯಾಂಡ್ರಫ್ ಇರುತ್ತೆ, ಅವ್ರಿಗೆ ಗೊತ್ತೇ ಇರಲ್ಲ. ರೂಟ್ ಇನ್ಫೆಕ್ಷನ್ ಇದ್ದಾಗ ಡೆಫಿನೆಟ್ಲಿ ಹೇರ್ ಫಾಲ್ ಆಗುತ್ತೆ, Hair thinning ಆಗುತ್ತೆ.
ಓಕೆ. Correct correct correct. Dandruff ಇರುತ್ತೆ. ಹಾ ಹ್ಮ್
ಅವ್ರಿಗೆ ಗೊತ್ತೇ ಇರಲ್ಲ. ಸೊ ಡ್ಯಾಂಡ್ರಫ್ ಅಲ್ಲೂ ಡಿಫ್ರೆಂಟ್ ಟೈಪ್ ಆಫ್ ಡ್ಯಾಂಡ್ರಫ್ಸ್ ಇರುತ್ತೆ.
ಹ್ಮ್
ಸೊ ಅದ್ರ ಅಕಾರ್ಡಿಂಗ್ಲಿ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡಿ, then ಹೇರ್ ಫಾಲ್ನ ಕಂಟ್ರೋಲ್ ಮಾಡಿ ರೀಗ್ರೋತ್ನ ಮಾಡಿ.
ಹೌದಾ? ಹ್ಮ್ ಹ್ಮ್ ಹ್ಮ್
ಸೊ ಈ ಹೋಲ್ ಪ್ರೋಸೆಸ್ ಒಂದು 2ರಿಂದ 4 ತಿಂಗಳು ತಗೊಳ್ಳೋ ಅಂಥ ಚಾನ್ಸಸ್ಸು, ಅಥವಾ ಕೆಲವೊಂದ್ಸಲ ಪ್ರೊಲಾಂಗ್ಡ್ ಆಗಿ ಅಂದರೆ ಜಸ್ಟ್ ಒಂದು 15-20 ಡೇಸ್ ಗ್ಯಾಪಲ್ಲಿ ಅಥವಾ ಒನ್ಸ್ ಇನ್ ಅ ಮಂತಲ್ಲಿ ಈ ಥರ ಒಂದು 6 ಮಂತ್ಸ್ ತಗೊಳ್ಳೋದ್ರಿಂದ ಅವರು ಹೇರ್ ಫಾಲ್ನೂ ರೆಡ್ಯೂಸ್ ಮಾಡ್ಕೋಬೋದು ಆ್ಯಂಡ್ ಕಮ್ಮಿ ಮಾಡ್ಕೋಬೋದು, ಹೇರ್ ಗ್ರೋತ್ ಅಂತೂ ಆಟೋಮೆಟಿಕಲಿ ಆಗುತ್ತೆ.
ಹ್ಮ್ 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 ಹಾಂ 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 ಓಕೆ. ಮಾಡ್ಬೋದು, ಡ್ಯಾಂಡ್ರಫು ಕಡಿಮೆ ಮಾಡ್ಕೋಬೋದು, ಗ್ರೋತು ಮಾಡ್ಕೋಬೋದು. ಓಕೆ.
ಸೊ ಆ ಥರ ಸರ್, ಡ್ಯಾಂಡ್ರಫ್ ಅಂದ್ರೆ ಸಿ ಒಂದು 100% ಹೋಗ್ಬಾರ್ದು, ಡ್ಯಾಂಡ್ರಫ್ ಹೋಗಲ್ಲ ಕೂಡ.
ಡ್ಯಾಂಡ್ರಫ್ ಹೋಗುತ್ತಾ? ಹ್ಮ್ ಹ್ಮ್
It is just a seasonal problem. ಇವಾಗ ವಿಂಟರ್ ಇಂದ ನಮಗೆ ಸಮ್ಮರ್ ಸೀಸನ್ ಚೇಂಜ್ ಆಗುವಾಗ ಒಂದು basic hair fall and light ಆಗಿ ಡ್ಯಾಂಡ್ರಫ್.
ಓಕೆ ಓಕೆ. ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್ hmm
ಡ್ಯಾಂಡ್ರಫ್ ಯಾವಾಗ 2 ವಾರಕ್ಕಿಂತ ಹೆಚ್ಚಿಗೆ ತಲೆಯಲ್ಲಿ ಉಳಿಯುತ್ತೆ ಸ್ಕ್ಯಾಲ್ಪಲ್ಲಿ, ಆಗ ಮಾತ್ರ ಅದಕ್ಕೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಖಂಡಿತವಾಗ್ಲೂ ಇರುತ್ತೆ. ಸೊ ಅಯ್ಯೋ ಇದು ನಂಗೆ ವರ್ಷಗಟ್ಲೆಯಿಂದ ಇದೆ ಅಂತ ಬಿಟ್ಬಿಟ್ರೆ ಅದು ಹೇರ್ ರೂಟ್ಸ್ನ ಇನ್ಫೆಕ್ಟ್ ಮಾಡ್ತಾ ಹೋಗುತ್ತೆ.
ಹ್ಮ್ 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 ಇದೆ. ಹಾಂ
Then ಅವರಿಗೆ ಗ್ರ್ಯಾಜುವಲಿ ಹೇರ್ ಫಾಲ್ ಆಗುತ್ತೆ, ಮತ್ತೆ ಅವರಿಗೆ ತಿನ್ನಿಂಗು.
ಓಕೆ. ಹಾಂ ಓಕೆ ಓಕೆ. ಕೆಲವೊಂದ್ಸಲ ಸುಮ್ಮನೆ ಹಿಂಗೆ ಕೆರ್ಕೊಂಡ್ರೆ ಸಾಕು, ಇಲ್ಲೆಲ್ಲ ವೈಟ್ ವೈಟ್ ಆಗಿ ಬಂದ್ಬಿಟ್ಟಿರುತ್ತೆ. ಹೆಣ್ಮಕ್ಳಿಗಾಗೋದು
ಹೌದು ಹೌದು
ಅವರು ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಬಟ್ ಮೇಲ್ಗಡೆ ಎಲ್ಲ ಡ್ಯಾಂಡ್ರಫ್ ಬಂದಾಗ ಅವ್ರು ನೋಡೋ ರೀತಿನೇ ಬೇರೆ ಇರುತ್ತೆ.
ಹೌದು ಹೌದು, ಖಂಡಿತವಾಗ್ಲು ಡ್ಯಾಂಡ್ರಫಲ್ಲಿ ಕೂಡ ಡಿಫ್ರೆಂಟ್ ಟೈಪ್ ಆಫ್, ಇವಾಗ ಡಸ್ಟಿ ಡ್ಯಾಂಡ್ರಫ್ ಅಂತ ಹೇಳ್ತೀವಿ, greasy dandruff, so flaky dandruff, ಈ ಥರ ಬೇರೆ ಬೇರೆ ಥರ ಇರುತ್ತೆ.
ಏನು ಈ ಹುಡುಗಿ ತಲೆಯಲ್ಲಿ ಹೀಗೆ, ಅದೊಂಥರ. ಹ್ಮ್ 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 ಹ್ಮ್
ಅದನ್ನು ನಾವು ವಿಡಿಯೋ ಡರ್ಮಸ್ಕೋಪಲ್ಲಿ ಅನಲೈಸ್ ಮಾಡಿ ಮತ್ತೆ ಅವರಿಗೆ ಸೂಕ್ತವಾದಂಥ ಚಿಕಿತ್ಸೆನ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಸಜೆಸ್ಟ್ ಮಾಡ್ತೀರಿ.
ಹೌದು.
ಓಕೆ, ಹೇಗೆ ನೋಡಿದ್ರಲ್ಲ ಹಾಗಾದ್ರೆ ಡ್ಯಾಂಡ್ರಫ್ಗೂ ಕೂಡ ಟ್ರೀಟ್ಮೆಂಟ್ ಇದೆ, ಹೇರ್ ಫಾಲ್ಗೂ ಟ್ರೀಟ್ಮೆಂಟ್ ಇದೆ, ಹಾಗೆ ಹೇರ್ ಗ್ರೋತ್ಗೂ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ ಸ್ಯಾನ್ಸೋಸಿ ವೆಲ್ನೆಸ್ ಕ್ಲಿನಿಕ್ನಲ್ಲಿ. ಹಾಗಾಗಿ ಬಾಂಡ್ಲೆ ಆಗ್ಬಿಟ್ಟೆ, ಸೊ ಕೂದಲು ಉದುರ್ತಾ ಇದೆ, ತಿನ್ನಾಗ್ಬಿಟ್ಟಿದೆ, ಸೈಡಲ್ಲೆಲ್ಲ ಕೊರೆದೋಗ್ಬಿಟ್ಟಿದೆ ಅನ್ನೋದು ಏನೂ ಕೂಡ ಬೇಡ. ಹೊಸ ಹೇರು ಬೆಳವಣಿಗೆಗೆ ಒಂದು ಮಹತ್ವದ ದಾರಿ ಸಿಗುತ್ತೆ ನಿಮಗೆ ಸ್ಯಾನ್ಸೋಸಿ ವೆಲ್ನೆಸ್ ಕ್ಲಿನಿಕ್ನಲ್ಲಿ.
ಇದು wrightnews.